Viju smart YouTube ಚಾನಲ್ಗೆ ಸ್ವಾಗತ. ಎಲ್ಲ ಬಿ ಕಾಮ್ ಪದವಿ ಓದುತ್ತಿರುವಂಥ ಫಸ್ಟ್ ಸೆಮಿಸ್ಟರ್ನಲ್ಲಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ ಸಂಸ್ಕೃತಿಯಲ್ಲಿ ಬರುವಂಥ ರಾಷ್ಟ್ರೀಯತೆ ಟ್ಯಾಗೋರ್ ಗಾಂಧಿ ಸಂವಾದ ಇದನ್ನು ಬರೆದಿರುವ ಡಿ ಎಸ್ ನಾಗಭೂಷಣ ಅವರ ಲೇಖನ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೇಖಕರ ಪರಿಚಯ D S Nagabhushana. Doctor D S Nagabhushana ಸಾವಿರದ ಒಂಬೈನೂರ ಐವತ್ತೇಳು ಬೆಂಗಳೂರಿನ ಡಾಬಸ್ ಪೇಟೆ ಹತ್ತಿರದ ತಿಮ್ಸಂದ್ರದಲ್ಲಿ ಜನನ. ಇಂದಿಗೆಬೇಕಾದಗಾಂಧಿ, ಲೋಹಿಯಜೊತೆಯಲ್ಲಿ ರೂಪರೂಪಗಳನ್ನುದಾಟಿ, ಗಾಂಧಿ ಕಥನ, ಕಾಲಕ್ರಮ, ನಮ್ಮಶಾಮಣ್ಣ, ಸಮಾಜವಾದದ ಸಾಲುದೀಪ, ಕುವೆಂಪು ಸಾಹಿತ್ಯ ದರ್ಶನ, ಕನ್ನಡ ಮನಸ್ಸು ಮೊದಲಾದವು ಇವರ ಕೃತಿಗಳು. ರಾಷ್ಟ್ರೀಯತೆ ಟ್ಯಾಗೋರ್ ಗಾಂಧಿ ಸಂವಾದ ಇದರ ಸಾರಾಂಶ ನಾನು ಹೇಳ್ತೀನಿ. ಮೊದಲಿಗೆ ಆಶಯದ ಬಗ್ಗೆ ತಿಳ್ ಇಂಗ್ಲಿಷ್ ಶಿಕ್ಷಣವಿಲ್ಲದಿದ್ದರೆ ಸ್ವಾತಂತ್ರ್ಯದ ಪರಿಕಲ್ಪನೆ, ವಿಚಾರ, ಶಿಸ್ತು, ನಿಖರ ಚಿಂತನೆಗಳು ಸಾಧ್ಯವಿಲ್ಲ ಎಂಬುದು ಮೌಢ್ಯಗಳಲ್ಲಿ ಅತ್ಯಂತ ಕೆಟ್ಟ ಮೌಢ್ಯವಾಗಿ ಅದು ಭಾರತೀಯರ ಮನಸ್ಸು ಮತ್ತು ದೇಹಗಳೆರಡನ್ನು ಕುಗ್ಗಿಸಿದೆ ಎಂದು ಗಾಂಧಿ ಒಮ್ಮೆ ಬರೆದಿದ್ದರು. ಈ ವಿಚಾರದ ಬಗ್ಗೆ ಅವರ ಅಸಹಕಾರ ಚಳವಳಿ, ವಸ್ತ್ರದಾನ, ಗ್ರಾಮ ಭಾರತದ ಕಲ್ಪನೆಯ ಬಗ್ಗೆ ಅಸಮಾಧಾನ ಹೊಂದಿದ್ದ Rabindranath Tagore ಕವಿ ಮನಸ್ಸನ್ನು ಶ್ಲಾಘಿಸಿ ಅವರಿಗೆ ದೇಶೀಯತೆ ಮಹತ್ವವನ್ನು ಗಾಂಧಿ ಮನವರಿಕೆ ಮಾಡಿಕೊಡುತ್ತಾರೆ. ಭಾರತ ತನ್ನ ಬಿಡುಗಡೆಗಾಗಿ ಪಶ್ಚಿಮದತ್ತ ನೋಡಬೇಕೆಂಬ ಟ್ಯಾಗೋರ್ರ ನಿಲುವಿಗೆ ಗಾಂಧಿ ಸೂಕ್ಷ್ಮವಾಗಿ ಸೂಕ್ತವಾಗಿ ಪ್ರತಿಕ್ರಿಯಿಸುತ್ತಾರೆ. ಸ್ವಾತಂತ್ರ್ಯ ಬೇಕೆಂಬ ಇಬ್ಬರ ಗುರಿ ಒಂದೇ ಆದರೂ ಚಿಂತನೆಗಳಲ್ಲಿದ್ದ ವ್ಯತ್ಯಯದ ಕಡೆ ಈ ಲೇಖನ ಬೆಳಕು ಚೆಲ್ಲುತ್ತದೆ. ವೆರಿ ಇಂಪಾರ್ಟೆಂಟ್ ಸ್ಟೂಡೆಂಟ್ಸ್ ಅಂಡ್ ಸಹೃದಯ ಬಂಧುಗಳೇ, ಚರಿತ್ರೆಯ ಗ್ರಹಿಕೆಯ ಎರಡು ಭಿನ್ನ ನಂಬಿಕೆ ಆಲೋಚನೆಗಳನ್ನು ತೌಲನಿಕವಾಗಿ ಮಂಡಿಸುವುದು ಇಲ್ಲಿನ ಉದ್ದೇಶವಾಗಿದೆ. Very important. ಈಗ ಸಾರಾಂಶಕ್ಕೆ ಬರೋಣ. ಡಾಕ್ಟರ್ ಡಿ ಎಸ್ ನಾಗಭೂಷಣ ಅವರು ರಾಷ್ಟ್ರೀಯತೆ ಟ್ಯಾಗೋರ್ ಗಾಂಧಿ ಸಂವಾದ ಎಂಬ ಲೇಖನದಲ್ಲಿ ಗಾಂಧಿ ಟ್ಯಾಗೋರ್ ಇಬ್ಬರ ಗುರಿಯು ಭಾರತಕ್ಕೆ ಸ್ವಾತಂತ್ರ್ಯ ಪಡೆಯುವುದೇ ಆಗಿದ್ದರೂ ಅವರ ವಿಚಾರಗಳಲ್ಲಿ ಭಿನ್ನತೆ ಇತ್ತು ಎಂಬುದನ್ನು ವಿವರಿಸುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಏಪ್ರಿಲ್ ಇಪ್ಪತ್ತೇಳರ young India ಪತ್ರಿಕೆಯ ಲೇಖನವೊಂದು ಗಾಂಧೀಜಿಯವರು ರಾಜಾರಾಮ್ ಮೋಹನ್ ರಾಯ್ ಮತ್ತು ಬಾಲಗಂಗಾಧರ ನಾಥ ತಿಲಕ್ರಂಥವರನ್ನು ಇಂಗ್ಲಿಷ್ ಭಾಷೆಯಲ್ಲಿ ಚಿಂತಿಸಿ ವಿಚಾರಗಳನ್ನು ಮಂಡಿಸದಿದ್ದರೆ ಇನ್ನೂ ದೊಡ್ಡ ವಿದ್ವಾಂಸರಾಗುತ್ತಿದ್ದರು. ಇಂಗ್ಲಿಷ್ ಶಿಕ್ಷಣದಿಂದ ಸ್ವಾತಂತ್ರ್ಯ ಪರಿಕಲ್ಪನೆ, ಶಿಸ್ತು, ನಿಖರ ಚಿಂತನೆಗಳು ಸಾಧ್ಯ ಎನ್ನುವುದು ಮೌಢ್ಯತೆಗಳಲ್ಲಿ ದೊಡ್ಡ ಮೌಢ್ಯ ಎಂದು ಬರೆಯುತ್ತಾರೆ. ಇದನ್ನು ಟ್ಯಾಗೋರರ ಗಮನಕ್ಕೆ ತಂದು ಗಾಂಧೀಜಿಯವರ ಅಸಹಕಾರ ಚಳುವಳಿಯ ಜನಾಂಗೀಯ ದ್ವೇಷಕ್ಕೆ ಕಾರಣವಾಗುತ್ತದೆ ಎಂದು CF Andrews ತಮ್ಮ ಅಳಲನ್ನು ತೋಡಿಕೊಳ್ಳುತ್ತಾರೆ. ಗಾಂಧಿ ತತ್ವಗಳ ಬಗ್ಗೆ ಅಸಮಾಧಾನವನ್ನು ಹೊಂದಿದ್ದ ಟ್ಯಾಗೋರ್ರವರು ರಾಯರಂಥವರ ಆಧುನಿಕ ಚಿಂತಕರನ್ನು ಟೀಕಿಸುವುದು ಸಂಕುಚಿತ ರಾಷ್ಟ್ರೀಯತೆಯೇ?
ಗಾಂಧಿಯವರ ಅಸಹಕಾರ ಚಳುವಳಿ ಹೆಸರಿನಲ್ಲಿ ನೇತ್ಯಾತ್ಮಕತೆ ಇದೆ ಎಂದು ಬರೆದರು. ಪ್ರತಿಯಾಗಿ ಗಾಂಧಿಯವರು ಟ್ಯಾಗೋರರನ್ನು ಕವಿತ್ವದ ಕಲ್ಪನಾಶೀಲತೆಯಿಂದ ಲೋಕವಾಸ್ತವಕ್ಕೆ ಎಚ್ಚರವಾಗುವ ಶ್ಲಾಘನೀಯ ಪ್ರಯತ್ನ ಎಂದು ಹೊಗಳಿದರು. ಕವಿ ಹಕ್ಕಿಗಳ ಸೌಂದರ್ಯವನ್ನು ನೋಡಿದರೆ ನಾನು ಅವುಗಳ ಹಸಿವನ್ನು ನೋಡುತ್ತೇನೆ ಎಂದು ಕವಿಯ ಹೃದಯವನ್ನು ಚಳುವಳಿಗಾರರ ಹೃದಯವನ್ನಾಗಿ ಪರಿವರ್ತಿಸಲು ಪ್ರಯತ್ನಿಸಿದರು. ವಿದೇಶಿ ವಸ್ತುಗಳನ್ನು ನಿರಾಕರಿಸಿ ಭಾರತೀಯರ ಕೈಗೆ ಕೆಲಸ ಹಾಗೂ ಅನ್ನವನ್ನು ನೀಡಬೇಕಾಗಿದೆ. ತಮಗೆ ಅವಶ್ಯಕವಾದ ಬಟ್ಟೆ ಮತ್ತು ಅನ್ನಗಳನ್ನು ಸಂಪಾದಿಸಿಕೊಳ್ಳುವ ದುಡಿಮೆಯ ಕರ್ತವ್ಯ ಇದರಲ್ಲಿದೆ. ವಸ್ತ್ರದಹನ ವಿದೇಶಿಯರ ಮೇಲಿನ ಸಿಟ್ಟನ್ನು ಅವರ ಉತ್ಪನ್ನಗಳ ಕಡೆಗೆ ತಿರುಗಿಸುವ ಪ್ರಯತ್ನವೂ ಹೌದು. ಆದರೆ ಅದು ಜನಾಂಗೀಯ ದ್ವೇಷವಲ್ಲ. ಬ್ರಿಟಿಷರ ಮೇಲೆ ನನಗೆ ದ್ವೇಷವಿಲ್ಲ ಎಂಬುದಕ್ಕೆ ನಾನು hardinge ಮತ್ತು ಶ್ರೀಮತಿ ಹಾರ್ಡಿಂಜ್ರ ದಂಪತಿಗಳ ಭಾವಚಿತ್ರಗಳ ಅನಾವರಣ ಮಾಡಿರುವುದೇ ಸಾಕ್ಷಿ ಎಂದು ಗಾಂಧಿ ಹೇಳುತ್ತಾರೆ. ಇಷ್ಟು ಸಾರಾಂಶ ಪ್ರಿಯ ಬಂಧುಗಳೇ, ಟ್ಯಾಗೋರ್ ಮತ್ತು ಗಾಂಧಿ ಸಂವಾದದ್ದು. ಇದಕ್ಕೆ ಹೆಚ್ಚಿನ ವಿಷಯ ಬೇಕು ಅಂದರೆ ನೀವು ಟೆಕ್ಸ್ಟ್ ಬುಕ್ನ ಓದ್ಕೊಳ್ಳಿ. ಟಿಪ್ಪಣಿ ಪದಗಳ ಅರ್ಥ ನಾನು ಹೇಳ್ತೀನಿ, ಶಾರ್ಟ್ಸ್ ಆ್ಯಂಡ್ ಮೀನಿಂಗ್ಸ್ನು ಸಹ. ನಗರೀಕರಣ, ವಿಪುಲ ಅವಕಾಶಗಳು ಉಳ್ಳ ನಗರಗಳು ಹೆಚ್ಚಾಗುವ ಪ್ರಕ್ರಿಯೆ. utopian, ಆದರ್ಶ ರಾಜ್ಯ ಅಥವಾ ರಾಮರಾಜ್ಯ ಎನ್ನುವ ಕಲ್ಪನೆ. ಸರ್ ಥಾಮಸ್ ಮೋರ್ ಎಂಬುವನು ಸಾವಿರದ ಐನೂರ ಹದಿನಾರರಲ್ಲಿ ಯುಟೋಪಿಯಾ ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಉತ್ತಮ ನಡವಳಿಕೆಯುಳ್ಳ ಸಮುದಾಯಗಳು ಇರುವಂಥ ಪ್ರದೇಶ, ಸುಶಿಕ್ಷಿತ ನಾಗರಿಕ ಸಮಾಜ ಎಂಬ ಕಲ್ಪನೆ. ನೆಕ್ಸ್ಟು ಸಮಾಜವಾದ ಒಂದು ರಾಜಕೀಯ ಸಿದ್ಧಾಂತ, ಜನರ ಹಿತಕ್ಕಾಗಿ ಕಾರ್ಮಿಕರೇ ಉತ್ಪಾದನೆ ಮತ್ತು ವಿತರಣೆ ಮಾಡುವ ವ್ಯವಸ್ಥೆ, ನ ಸಮ ಸಮಾಜದ ನಿರ್ಮಾಣ ಇದರ ಉದ್ದೇಶ. ಜರ್ಮನಿಯ ಕಾರ್ಲ್ ಮಾರ್ಕ್ಸ್ ಇದರ ಪ್ರತಿಪಾದಕರು. ಸಮಕಾಲೀನ ಅಂದರೆ ಪ್ರಸಕ್ತ ಕಾಲ, ವರ್ತಮಾನಕ್ಕೆ ಸಂಬಂಧಿಸಿದ. ಸತ್ಯಾಗ್ರಹ, ಸತ್ಯಕ್ಕಾಗಿ ಚಳುವಳಿಯ ಮೂಲಕ ಆಗ್ರಹಿಸುವುದು. ಅನ್ನ ನೀರು ಸ್ವೀಕರಿಸದೆ ಉಪವಾಸವನ್ನು, ತೀವ್ರತರವಾದ ಮೌನವನ್ನು ಸತ್ಯಾಗ್ರಹ ಎಂದು ಗುರುತಿಸುತ್ತಾರೆ. ಧರಣಿ ಮುಷ್ಕರವನ್ನು ಆಧುನಿಕ ರೂಪದಲ್ಲಿ ಸತ್ಯಾಗ್ರಹ ಎಂದು ಕರೆಯಬಹುದು. Shantiniketan ಪಶ್ಚಿಮ ಬಂಗಾಳದ ಬರ್ಭಮ್ ಜಿಲ್ಲೆಯ ಕೋಲ್ಕತ್ತಾ ನಗರದಲ್ಲಿ Rabindranath Tagore ಅವರು ಐವತ್ತೆಂಟು ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಕಟ್ಟಿದ ಶಾಲೆ. ಅಬ್ಬಬ್ಬಬ್ಬ. ಅಸಹಕಾರ, ಸರ್ಕಾರದ ನಿಯಮ ನಿಲುವುಗಳನ್ನು ಅಹಿಂಸಾತ್ಮಕವಾಗಿ ಎದುರಿಸುವ ಚಲನೆ. ಮೌಢ್ಯ ಅಂದರೆ ಮೂಢನಂಬಿಕೆ, ಸೂಪರ್ಸ್ಟಿಷನ್ಸು. ನೇತ್ಯಾತ್ಮಕತೆ ಅಂದರೆ ವಿರುದ್ಧವಾದ ಆಲೋಚನೆ. ಜನಾಂಗ ದ್ವೇಷ ಅಂದರೆ ನಿರ್ದಿಷ್ಟ ಕಾರಣಗಳಿಂದ ಮನುಷ್ಯ ಕುಲವನ್ನು ದ್ವೇಷಿಸುವುದು. ಉದಾಹರಣೆ ಹಿಟ್ಲರ್ ಯಹೂದಿಗಳನ್ನು ದ್ವೇಷಿಸಿದ್ದು. ಮಹತ್ ಹುತಾತ್ಮ ಹುತಾತ್ಮ ನಾಡಿನ ಸಮಾಜದ ಹಿತಕ್ಕಾಗಿ ಬಲಿದಾನ. ವಸ್ತ್ರದಹನ, ವಿದೇಶಿ ವಸ್ತ್ರಗಳನ್ನು ಅಂದರೆ ಬಟ್ಟೆಗಳನ್ನು ಅಸಹಕಾರ ಚಳುವಳಿಯ ಭಾಗವಾಗಿ ಸುಟ್ಟು ಹಾಕುವುದು. ಇಲ್ಲಿಗೆ ಈ ಟ್ಯಾಗೋರ್ ಗಾಂಧಿ ಸಂವಾದ ಅನ್ನೋದು ಪಾಠದ ಸಾರಾಂಶ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳೇ ಹಾಗೂ ಪ್ರಿಯ ಪ್ರಿಯ ಓದುಗರೇ, ನಿಮ್ಮ ಸಪೋರ್ಟ್ ನಮಗಿರಲಿ ಅಂತ ನಾನು ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.